ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಸಾಮಾನ್ಯವಾಗಿ ನಮಗೆಲ್ಲ ದೃಷ್ಟಿ ಆಗತ್ತೆ ಅಂತ ನಾವು ಕೇಳಿರ್ತೀವಿ, ಆದ್ರೆ ಮನುಷ್ಯರಿಗೆ ಮಾತ್ರ ಅಲ್ಲ, ಮನೆಗಳಿಗೂ ದೃಷ್ಟಿ ಆಗತ್ತೆ. ಯಾಕೆ ಈ ರೀತಿ ದೃಷ್ಟಿ ಆಗುತ್ತೆ, ಯಾರಿಗೆಲ್ಲ ದೃಷ್ಟಿ ಆಗುತ್ತೆ, ಆ ದೃಷ್ಟಿ ಹೋಗಿಸ್ಕೊಳ್ಳೋಕೆ ಏನ್ ಮಾಡಬೇಕು, ಇದೆಲ್ಲವನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಇದೆಲ್ಲವನ್ನ ತಿಳಿಸ್ಕೊಡೋಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈಗ ನಾರ್ಮಲಿ ನಾವು ಚೆನ್ನಾಗೆಲ್ಲ ರೆಡಿ ಆಗಲಿ, ಏನಾದ್ರು ಒಂದು ವಿಚಾರಕ್ಕಾಗಲಿ ಹುಷಾರು ತಪ್ಪಿದ್ರೆ ದೃಷ್ಟಿ ಆಗಿದೆ ದೃಷ್ಟಿ ಆಗಿದೆ ಕಾಮನ್ ವರ್ಡ್ ನಾವು ಕೇಳೋದು. ಈಗ ಹೇಳಿದ್ರಿ ನೀವು ಮನೆಗಳಿಗೂ ಕೂಡ ದೃಷ್ಟಿ ಆಗುತ್ತೆ ಅಂತ. ಸೊ ಈ ಮನುಷ್ಯರಿಗೆ ಮನೆಗಳಿಗೆ ಯಾಕೆ ದೃಷ್ಟಿ ಆಗುತ್ತೆ?
ನೋಡಿ, ಇವಾಗ ನಾವು ನಾರ್ಮಲಾಗಿ ತುಂಬ ಚೆನ್ನಾಗಿ ರೆಡಿ, ನಾರ್ಮಲಾಗಿ ಮಾತಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ರೆಡಿ ಆಗಿಬಿಟ್ಟು ಯಾವುದೋ ಒಂದು ಫಂಕ್ಷನ್ಗೆ ಹೋಗಿ ಬರ್ತೀವಿ.
ಹ್ಮ್
ಹೋಗಿ ಬಂದಿದ್ದ ತಕ್ಷಣವೂ ನಮಗೆ ಅಲ್ಲಿ ಒಂದು ತಲೆನೋವು ಬರೋದು, ಮೈಕೈ ನೋವು ಬರೋದು, ಕಾಲು ನೋವು ಬರೋದು, ಕುತ್ತಿಗೆ ನೋವು ಬರೋದು, ಈ ರೀತಿ ತುಂಬ ಅನೇಕ ಸಮಸ್ಯೆಗಳಾಗ್ತಿರ್ತವೆ.
ಹ್ಮ್
ಮನೆಗೆ ಬಂದಿದ ತಕ್ಷಣ ಏನು ಮಾಡ್ತೀವಿ, ದೊಡ್ಡವ್ರ ಹತ್ರ ನಮಗೆ ದೃಷ್ಟಿಯಾಗಿದೆ ಅನಿಸುತ್ತೆ, ನಾವು ದೃಷ್ಟಿ ತೆಗೆಸ್ಕೊಳ್ತೀವಿ. ಮನೇಲಿರೋರೇ ಯಾರಾದರೂ ವಯಸ್ಸಾಗಿರೋರು ಇರ್ಬೋದು, ನಮ್ಮ ತಾಯಂದಿರು ಇರ್ಬೋದು, ಅಜ್ಜಿರಿರ್ಬೋದು, ದೃಷ್ಟಿ ತೆಗಿತಾರೆ. ಏನಕ್ಕಪ್ಪ ಅಂತಂದರೆ ಆ ದೃಷ್ಟಿ ಹೋಗ್ಲಿ ಅಂದರೆ ನಾವು ಎಲ್ಲೋ ಒಂದು ಕಡೆ ಹೊರಗಡೆ ಹೋಗಿರ್ತೀವಿ, ಅಲ್ಲಿ ತುಂಬ ಜನ ಯಾರಾದರೂ ನೋಡಿ ನಾರ್ಮಲಾಗಿ ಅವ್ರು ನೋಡಿ ತುಂಬ ಚೆನ್ನಾಗಿದ್ದಾರೆ ಅಂತ ಅಂದರೂ ಕೂಡ ಅದೆಲ್ಲೋ ಒಂದು ಕಡೆ ನಮಗೆ ಕಣ್ಣು ದೃಷ್ಟಿ ಅಂತ ಹೇಳ್ತೀವಿ. ಅದೇ ರೀತಿ ನೋಡಿ, ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ದಿನ ಮನೇಲಿ ಆಟಾಡ್ತಾ ಇರ್ತಾರೆ. ಮಕ್ಕಳು ಆಟಾಡಬೇಕಾದ್ರೆ ಆ ಮಕ್ಕಳಿಗೆ ಡೈಲಿ ಒಂದೊಂದು ಸತಿ ಸಾಯಂಕಾಲ ರಾತ್ರಿ ಹೊತ್ತು ಮಲಗಲ್ಲ, ತುಂಬ ಹಠ ಮಾಡೋದು, ರಚ್ಚೆ ಮಾಡೋದು ಅಥವಾ ಹುಷಾರು ತಪ್ಪೋದು, ಈ ಥರ ಆಗ್ತಾ ಇರುತ್ತೆ. ಏನಕ್ಕೆ ಆಗ್ತಾ ಇರುತ್ತೆ ಅಂದರೆ ಮಕ್ಕಳಿಗೆ ಅತಿ ಬೇಗ ದೃಷ್ಟಿ ಆಗುತ್ತೆ. ಇವಾಗೆಲ್ಲೋ ಕರ್ಕೊಂಡೋಗಿರ್ತೀವಿ, ಮನೇಲಿದ್ದರೂ ಕೂಡ ಆ ಮಕ್ಕಳು ಆಡೋದನ್ನ ನೋಡಿ ಎಷ್ಟು ಚೆನ್ನಾಗಿದೆ ಈ ಮಗು ಅಂತ ಯಾರು ಬೇಡ. ಇವಾಗ ಎಲ್ಲರೂ ಏನಂತಾರೆ, ತಾಯಿ ದೃಷ್ಟಿನೇ ಅತಿ ಆಗತ್ತೆ ಅಂತ ಹೇಳ್ತಾರೆ.
ಹೌದು.
ತಾಯಿನ ಜಾಸ್ತಿ ನಿಮ್ಮ ಮಕ್ಕಳನ್ನ ನೀವು ನೋಡಬೇಡಿ, ಎಳೆ ಮಕ್ಕಳನ್ನ ನೋಡಬೇಡಿ ಅಂತ. ಏನಕ್ಕೆ ಅಂದರೆ ಆ ದೃಷ್ಟಿ, ಕಣ್ಣಿನ ದೃಷ್ಟಿಗೆ ಕಲ್ಲೇ ಕರಗುತ್ತಂತೆ, ಕಲ್ಲೇ ಕರಗುತ್ತೆ, ಕಲ್ಲೇ ಒಡೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತಾಯಿನ ಕೂಡ ಆ ಮಗುನ ನೋಡಬೇಡ, ದೃಷ್ಟಿ ಆಗುತ್ತೆ ಅಂತಾರೆ. ಅಂದರೆ ಕಣ್ಣು ದೃಷ್ಟಿ ಅಷ್ಟು ಎಫೆಕ್ಟಿವ್ ಆಗಿದೆ ಅಂತ ಅರ್ಥ. ಅಲ್ಲಿಗೆ ನಮ್ಮ ಕಣ್ಣಿನ ದೃಷ್ಟಿ ನಾವೇನಾದರೂ ನೇರ ನೋಡಿ ತುಂಬ ಅತಿಯಾಗಿ ದೃಷ್ಟಿ ಅಂದಿದ ತಕ್ಷಣ ಇದೆಲ್ಲ ಸಾಮಾನ್ಯ ದೃಷ್ಟಿ. ಇವಾಗ ನೋಡ್ಬಿಟ್ಟು ಚೆನ್ನಾಗಿದೆಯಾ ಅಂದ್ರೆ ಕೆಲವ್ರಿಗೆ ಅದು ಎಫೆಕ್ಟು ತಡ್ಕೊಳ್ಳೋದಕ್ಕಾಗೋದಿಲ್ಲ. ಮತ್ತು ಎಲ್ಲಾದರೂ ಹೋದಾಗ ಈ ಥರ ಮಕ್ಕಳಿಗೆ ಹಿಂಗೆ. ಅದೇ ರೀತಿ ನಾವೇನು ಬೆಳವಣಿಗೆ ಬೆಳೀತಾ ಇದ್ದೀವಿ, ನಾವು ತುಂಬ ಚೆನ್ನಾಗಾಗ್ತೀವಿ, ಇಲ್ಲ ಒಂದು ತುಂಬ ಚೆನ್ನಾಗಿರೋ ಮನೆ ಕಟ್ಕೊಳ್ತೀವಿ. ರೋಡಲ್ಲಿ ಯಾರಾದರೂ ಹೋಗೋರು ರೋಡಲ್ಲಿ ಯಾರಾದರೂ ಹೋಗೋರು ಏಯ್ ಏನಪ್ಪ ಹಿಂಗೆ ಕಟ್ಟಿದ್ದಾರೆ ಮನೆ, ತುಂಬ ಚೆನ್ನಾಗಿದೆ, ಎಲ್ಲಿತ್ತೋ ದುಡ್ಡು, ಎಲ್ಲಿಟ್ಟಿದ್ರೋ ದುಡ್ಡು.
ಹ್ಮ್
ನಾರ್ಮಲಾಗಿದ್ದು ಎಲ್ಲರ ಬಾಯಲ್ಲೂ ಬರೋ ಅಂತ ಪದ ಅದು ಏನಾದರೂ ಸ್ಪೆಷಲ್ ಆಗಿದ್ರೆ ಹೇಳೇ ಹೇಳ್ತಾರೆ.
ಚೆನ್ನಾಗಿರೋ ಮನೆ ಕಂಡ್ರೆ ಹೇಳೇ ಹೇಳ್ತೀವಿ ಅದು. ಹೌದು. ಹ್ಮ್.
ಆವಾಗ ಜಸ್ಟ್ ಹಿಂಗೆ ಹೋಗಿ ಬರಬೇಕಾದ್ರೆ ಒಂದೆರಡು ಸತಿ ಆ ಮಾತಂದ್ರೇನೆ ಆ ಮನೆಗೆ ಒಂದು ಎರಡು ಸತಿ ಒಂದು ಮೂರು ಸತಿ ಕಣ್ಣಲ್ಲಿ ಹಿಂಗೆ ನೋಡ್ಕೊಂಡು ಯಾರಾದ್ರೂ ದೃಷ್ಟಿ, ನಾವೇ ಆಗಲಿ ನೀವೇ ಆಗಲಿ ಯಾರಾದರೂ ನಾರ್ಮಲಾಗಿ ಅಂದ್ರೇ ದೃಷ್ಟಿ ಬಿತ್ತು ಅಂತ ಅರ್ಥ. ಆ ಮನೆಗೆ ದೃಷ್ಟಿ ಬಿತ್ತು ಅಂತ ಅರ್ಥ.
ಓಕೆ. ಹಾ.
ಅಂದರೆ ಮನೆಗೇನೆ, ಯಾಕಂದರೆ ಮನೆಗೆ ನೀವು ನೋಡಿದ್ದೀರಾ, ಮನೆಯಿಂದ ಹೊರಗಡೆ ದೃಷ್ಟಿದು ಒಂದು ಬೊಂಬೆ ಹಾಕಿರೋದು, ಒಂದು ಫೋಟೋ ಹಾಕಿರೋದು, ಅಥವಾ ತುಂಬ ರೈತರು ತುಂಬ ಬೆಳೆ ಬೆಳೀತಿದ್ರೆ ಅಲ್ಲೂ ಕೂಡ ಅವರು ದೃಷ್ಟಿ ಬೀಳಬಾರ್ದು, ನಮ್ಮ ಫಸಲಿಗೆ ದೃಷ್ಟಿ ಬೀಳಬಾರ್ದು ಅನ್ನೋದಕ್ಕೆ ಅವರು ಕೂಡ ಅಲ್ಲಿ ಒಂದು ಏನೋ ಒಂದು ಬೊಂಬೆನ ಹಾಕಿರ್ತಾರೆ.
ಹಾ. ದೃಷ್ಟಿಗೊಂಬೆ ತರ ಹಾಕ್ತಾರೆ. ಹ್ಮ್.
ಹಾಗೆ ದೃಷ್ಟಿ ಅನ್ನೋದು ತುಂಬ ಎಫೆಕ್ಟಿವ್ ಅಂತ ಹೇಳ್ತೀನಿ. ಯಾಕಂದರೆ ಇದು ನಾರ್ಮಲಾಗಿ ನಾವೇನು ಮಾಟ ಮಂತ್ರ ಮಾಡಿಸೋದಲ್ಲ, ಬರೀ ಕಣ್ಣಿನ ದೃಷ್ಟಿ ಮನುಷ್ಯರಿಗೆ ಅಷ್ಟೇ ಎಫೆಕ್ಟ್ ಕೊಡುತ್ತೆ. ನಾರ್ಮಲಾಗಿದ್ದರೂ ಕೂಡ ಇವಾಗ ನೋಡಿ, ಒಬ್ರಿಗೆ ಇವಾಗ ತುಂಬ ಚೆನ್ನಾಗಿ ಬೆಳೀತಾ ಇದ್ದೀವಿ ಅಂತ ಅಂದಾಗ ಎಲ್ಲೋ ಒಂದು ಕಡೆ ತುಂಬ ಜನ ಅಸೂಯೆ ಪಟ್ಕೊಂಡು ಅವ್ರ ಕುಟುಂಬದವರು, ಅವರ ಒಬ್ಬರು ಅವ್ರ ಮನೆಯವರು, ಅವರ ತುಂಬ ಬೇಕಾಗಿರೋರು ಏನಾದರೂ ಒಂದು ದೃಷ್ಟಿ ಅವ್ರ ಮನೆಗೆ ಬಂದು ಓ ಇವ್ರಿಗೆ ಏನು ಇವ್ರು ತುಂಬ ಚೆನ್ನಾಗಿದ್ದಾರೆ ಅಂತ ದೃಷ್ಟಿ ಹಾಕ್ಬಿಟ್ಟು ಹೋದರೆ.